ಮಾವರ, ಇವತ್ತು ನೀವು ಹೇಳಿದ್ದಕ್ಕೆ ನಾವು ಒಪ್ಕೊಳಕತ್ತೀನಿ ಅಂದ್ರೆ ಅದು ಒಂದೇ ಕಾರಣ, ನಿಮ್ಮ ಮ್ಯಾಲಿರೋ ಗೌರವ. ಇಷ್ಟು ವರ್ಷದಿಂದನೂ ನೀವು ನನ್ನ ತಂದೆ ತಾಯಿಗತಿನೇ ಚಲೋತ್ತಂಗ ನೋಡ್ಕೊಂಡಿರಿ. ಅದಕ್ಕೆ ಅದು ಒಂದೇ ಕಾರಣಕ್ಕೆ ನಿಮ್ಮ ಮಾತಿಗೆ ನಾ ಅಡ್ಡ ಮಾತಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾವು ಒಪ್ಕೊಂಡಿದ್ದು ನೋಡ್ರಿ ಮಾವರ. ಅಷ್ಟೇ, ಅಷ್ಟು ಬಿಟ್ಟರೆ ಮತ್ತೇನೂ ಇಲ್ಲ. ಖರೇನ ನನಗೆ ಈಗೂ ಮನಸ್ಸಿಲ್ರಿ, ಆದ್ರೆ ಒಂದೇ ನಿಮ್ಮ ಮಾತಿಗೆ ಅಡ್ಡ ಮಾತಾಡೋದು ಬೇಡ ಅಂತ ಸುಮ್ಮನಾಗೇನ ಅಷ್ಟೆ.
ನೋಡುವ, ಆಕೆ ತಪ್ಪ ಮಾಡ್ಯಾಳ, ಆದ್ರೆ ತಲೆ ಕೆಡಿಸ್ಕೋಬೇಡ. ಏನ್ ನಾ ಹೇಳ್ತೇನೆ ಈಗ, ಇನ್ಯಾವತ್ತು ಸುಸ್ತ್ಯಾರ್ ಕೊಟ್ಟು ಇರೋದ್ ನೋಡ್ಕೊಳಂಗಿಲ್ಲ, ಚಂದಾಗಿರ್ಬೇಕು. ಅದು ತುಂಬ ಇದು ತುಂಬ ಅಂತ ಏನು ಹೇಳಂಗಿಲ್ಲ ಮಾಡಂಗಿಲ್ಲ, ನಾ ಎಲ್ಲ ಹೇಳ್ತೇನೆ ತಗೋ. ಹಾ, ಈಗ ಮದ್ವಿ ಅಂತ ಹೇಳಾಗೈತಿ, ಪಟ್ಟ ದಿಢೀರ್ ಅಂತ ನಿಂತು ಅಂತಂದ್ರೆ ಹತ್ತು ಮಂದಿ ಹತ್ತರ ಮಾತಾಡ್ತಾರ. ಅದಕ್ಕೆ ಏನ್ ಅದ್ರ ಸಂಬಂಧ ಬ್ಯಾಡವಾ ಮಾಡೋಣ ಅಂತ ಹೇಳ್ತಾ ಇರೋದು. ಈಗ ಮಾಡತ್ತೀವಿಲ್ಲ, ಹೋಲ್ ಬಿಡುವ, ಬ್ಯಾಡ ಅಂತ ಅನ್ನಕ್ ಹೋಗ್ಬೇಡ. ಆದ್ರೂ ನಾ ಹೇಳಿದ್ದಕ್ಕೊಂದ್ ಮಾತಿಗೆ ಮರ್ಯಾದೆ ಕೊಟ್ಟಲ್ಲ, ಅಷ್ಟ ಸಾಕು. ಹ್ಮ್, ಖುಷಿ ಆತವ? ಫೋನ್ ಹಚ್ಚವಾ? ಏ ಮಕ ಎದಕ್ ಹಂಗ್ ಮಾಡಿ ನಕ್ಕೊಂತ ಚಂದಾಗಿ ಇರು ಒಟ್ಟು. ಏನ ಮಕ ಸೊಟ್ಟಗ್ ಮಾಡ್ಕೊಂಡ್ ನಿಂದ್ರಬೇಡ.
ಸೊಟ್ಟಿಗೇನಿಲ್ಲಪ್ಪ, ಖುಷಿನೇ ಐತಿ, ಖುಷಿನೇ ಐತಿ. ಆದರೆ ಅವ್ರವ್ರಿಗೆ ಬಿಟ್ಟಿದ್ದಪ್ಪ, ನಾ ಏನು ಹೇಳಕ್ಕಾಕತ್ತಿದ್ರಾಗ.
ಹ್ಮ್, ಬೇಜಾರ್ ಮಾಡ್ಕೊಬಿಡುವ. ನೀ ಫೋನ್ ಹಚ್ಚು.
ನಾ ಹಚ್ಚುದಿಲ್ರಿ ಮಾವರ ಫೋನು. ತಪ್ಪು ಮಾಡಿರೋದಾಕಿ ನಾ ಯಾಕ್ರಿ ಫೋನ್ ಹಚ್ಚಲಿ? ನಾ ಫೋನ್ ಹಚ್ಚೋದಿಲ್ಲ, ಏನು ಮಾಡೋದಿಲ್ಲ. ಅವ್ರಿಗೆ ಬೇಕಂದ್ರೆ ಬಂದು ಕೇಳಲಿ, ಬೇಡಾರ ಬಿಡ್ಲಿ. ಹ್ಞೂ ಅನ್ನದಿದ್ದಕ್ಕೆ ಹ್ಞೂ ಅಂದೇನಷ್ಟೇ.
ನೀನಾರ ಹಚ್ಚಲಾ?
ಯಾವಾಗಪ್ಪ ನಾ ಹಚ್ಚುದಿಲ್ಲ. ಹ್ಞೂ, ನಾ ಹಚ್ಚುದಿಲ್ಲಪ್ಪ ಫೋನು.
ಆಯ್ತಪ್ಪ, ನಾನು ಹಚ್ತೇನೆ. ಮತ್ತೇನ್ ಮಾಡೋದು, ನಾನೇ ಹಚ್ತೀನಿ ಬಿಡು ಫೋನ್.
ಯಾಕೆ ಸಾಕ್ಬೇಕು, ಯಾಕೆ ಸಲಗ್ಬೇಕು? ಬಂದ್ ಸಸ್ತಾರ ಕಡೆ ಅನ್ನಿಸ್ಕೊಳಕನ. ಅಯ್ಯೋ ದೇವ್ರೆ, ಒಂದು ಸಣ್ಣ ವಿಚಾರನ ಇಷ್ಟು ದೊಡ್ಡದು ಮಾಡ್ಕೊಂಡು ಇಲ್ಲಿ ಬೇಕಂತ ಹತ್ಕೊಂತ ಕುಂತಾರಲ್ಲ, ಏನು ಹೇಳೋದೇವ್ರಿಗೆ. ಈಗ ಮಗ ಬರೋ ಟೈಮಲ್ಲ, ಅದಕ್ಕೆ ಅದಕ್ಕೆ ಹಿಂಗೆ ಮಾಡ್ಕೊಂತ ಬೇಕಂತ ಕುಂತಾರ. ಬೇಡವ ಬೇಡ, ಗಂಡು ಮಕ್ಕಳನ್ನ ಹಡಿಯೋದು ಬೇಡ.
ನಾಳೆ ದೌಡ ಆ, ಇದು ಏನದು ಗೊಬ್ಬರ ತರಿಸಿ ಹಾಕಿಸ್ಬಿಟ್ರಾತ.
ಎಲ್ಲರ ಸುಮ್ ಸುಡ್ಗಾಡಕ್ ಮನೆ ಬಿಟ್ಟು ಹೋಗ್ಬೇಕು ಅಂದ್ರೆ ಎಲ್ಲರಿಗೂ ನೆಮ್ಮದಿ ಆಗಿರ್ತೈತವ, ಎಲ್ಲರಿಗೂ ನೆಮ್ಮದಿ ಆಗಿರ್ತೈತಿ.
ಯಾಕ ಏನಾತ? ಮುಂಗ್ಲಿ ಹಂಗ ಮಕ ಮಾಡ್ಕೊಂಡು ಕೂತ್ ಬಿಟ್ಟಿಯಲ್ಲ ಅತ್ಕೊಂತ.
ಹ್ಞೂ, ಮುಂಗ್ಲಿ ಹಂಗೆ ಮಕ ಮಾಡ್ಕೊಂಡು ಕುಂತೇನೆ ಪಾಪ ನಾನು. ಈ ಮನೆಗೆ ಅದಕ್ಕೆ ಮಕ್ಕಳು ಮರೇನಿ ಅದಕ್ಕೆ ಸಾಕ್ಬೇಕು, ಜೋಪಾನ ಮಾಡ್ಬೇಕು ಹೇಳ್ರಿ. ಎಲ್ಲ ಮಾಡಿ ಮಟ್ಟಿ ಮತ್ತಿಂತ ಮಾತು ಅನಿಸ್ಕೋಬೇಕು ನಾವು ಎಲ್ಲರ ಕಡೆಯಿಂದಾನು.
ಅಯ್ಯೋ ದೇವ್ರಿ, ಏನಾತ್ಲೇ ಯವ್ವ? ಯಾಕೆ ಬೇ ಏನಾತ?
ಮಾತಾಡ್ಬೇಡಪ್ಪ, ನೀ ಮಾತಾಡ್ಬೇಡ, ಮಾತಾಡ್ಬೇಡ. ಯಾಕೆ ಮಾತಾಡ್ತೀರಿ? ನಮ್ ಜೋಡಿ ಯಾರು ಮಾತಾಡಕ್ ಹೋಗ್ಬೇಡ್ರಿ. ಬಾಯಿಗೆ ಬಂದಂಗ ಅನಿಸ್ಕೋಬೇಕು ನಾವು. ನಮ್ಕಿಂತ ಎತ್ತಾಗ ಏಟಿರ್ತಾರ, ನಾವೆಲ್ಲರ ಕಡೆ ಅನಿಸ್ಕೋಬೇಕು. ಯಾಕೆ ಬೇಕು ಏಣೆ ಬರ, ನಾ ಸುಮ್ನೆ ಎಲ್ಲರ ಮನೆ ಬಿಟ್ಟು ಹಾಳಾಗ್ ಹೋಗ್ತೇನೆ.
ಯವ್ವ, ಏನ್ ಬೇ ಅದು ಸಣ್ಣ ವಿಚಾರ ದೊಡ್ಡದ್ ಮಾಡ್ಕೊಂಡೆ? ಏನ್ ಏ ಅಂತದ್ ಏನ್ ಆಗ್ಬಾರ್ದಾತ ಯವ್ವ, ಇದು ನಿನ್ ವಯಸ್ಸಿಗೆ ಸರಿಯಲ್ಲ ನೋಡು.
ಹೂನಪ್ಪ, ನೀನ ಬಾವು ಬಾಕಿ ಇದ್ದಿ, ತಲೆ ತಿಕ್ಕಾಳಲ್ಲ ಮತ್ತೆ ಬೆಳಗ್ಗೆ ಎದ್ದ ತಲೆ ತಿಕ್ಕಾಳ ಮತ್ತೆ ಅನ್ಬೇಕಾಗಿದ್ದೆ ಬಿಡ ಅಂತಿ, ಅದ್ರಾಗ ಏನೈತಿ?
ಹಿಂಗ ನನ್ನ ಮಕ್ಕಳನ್ನ ನನ್ನ ಎತ್ತಗಟ್ಟೋದು ಅಂದ್ರೆ ಹೆಂಗಿದೆ ಅಂತೀನಿ ನಾನು.
ಯಾರ್ ಬೇ, ಯಾರ್ ತಲಿ ತಿಕ್ಕ್ಯಾರ, ಏನ್ ಮಾಡ್ಯಾರ, ಎದಕ್ ಹಂಗ ಇಟ್ಕ ಇಟ್ಕ ಮಾತಾಡಕತ್ತಿ?
ಏನ್ರಿ ತಲೆ ತಿಕ್ಕ್ಯಾರ ಅನ್ನಕ್ಕೇನ? ನಾನು ಮತ್ತೆ ನಿಮ್ಮ ತಮ್ಮ ಮಾತಾಡ್ಕೊಂಡು ನಿಂತಿದ್ವಿ, ನಾನೇನೋ ದೊಡ್ಡ ಹೇಳ್ಕೊಡತ್ತೀನಿ ಅನ್ನಂಗ ಸುಮ್ಮನೆ ನನಗೆ ಬಾಯಿಗೆ ಬಂದಂಗೆ ಮಾತಾಡತ್ತಾರ ನೋಡ್ರಿ. ಯಾಕೆ ಸುಳ್ಳು ಬೊಗಳ್ತಿ? ಏನು ಹೇಳೇ ಕೊಟ್ಟಿಲ್ಲ ಅನ್ನಂಗ ಹೇಳ್ಕೊಡ್ಲಿಲ್ಲ ನೀನು? ಆ ಓಡಿ ಹೋಗು, ಅಕ್ಕಿನೇ ಮದುವೆ ಮಾಡ್ಕೋ, ಬ್ಯಾರ ಇರ್ತೇನೆ ಅಂತ ಹೇಳ ಅವ್ರಿಗೆ, ಅಂದ್ರೆ ಒಪ್ಕೊಂಡು ಮದುವೆ ಮಾಡಿಸ್ತಾರ ಅಂತೆಲ್ಲ ಹೇಳಲಿಲ್ಲ ನೀನು. ಯಾಕೆ ಸುಳ್ಳು ಮಾತಾಡ್ತಿ? ನನ್ನ ಮಗನ್ ನನ್ನಿಂದ ದೂರ ಮಾಡಕ್ ನೀನೇ ನಿಂತು ಬಿಟ್ಟಿಯಲ್ಲ.
ಹೌದಾ? ಹ್ಮ್
ಇಲ್ರಿ, ಅದು ಏನಾತಂದ್ರ ಇವರು ಭಾಳ ಇಷ್ಟಪಟ್ಟಿದ್ರಲ್ಲ, ಅದಕ್ಕೆ ಈ ಮನೆಗೆ ಅವರು ಇವರು ಯಾರವ್ರಿಗೆ ಕಸ್ತೂರಿ ಅವರಿಗೆ ಬೇಜಾರಿರೋದೇನ ಅತ್ತಿಯವ್ರ ಮೇಲಲ್ಲ, ಅದಕ್ಕೆ ನಾನು ಬೇಕಾದ್ರೆ ಇಲ್ಲಿ ಇರ್ತೇನೆ, ನಂಗೆ ಕೊಟ್ಟು ಮದುವೆ ಮಾಡ್ರಿ ಅಂತ ಕೇಳ್ರಿ ಅಂತ ಹೇಳತ್ತಿದ್ದೆ. ಅದು ನನ್ನ ಮಾತಿನ ಅರ್ಥ ಅದಾಗಿರ್ಲಿಲ್ರಿ. ಅದು ನಾನು ನಿಮ್ಗೆ ಹೆಂಗೆ ಹೇಳಿ ನಾನು ನಿಮ್ಗೆ ಅದು ನಾನು ನಾನು ಹೇಳಕತ್ತಿದ್ದು ಬಾಯಿ ಮುಚ್ಚು ಸಾಕು, ಏನು ಹೇಳತ್ತಿದ್ದೆ ಅಂತ ನೋಡ್ಲಾ. ಈಕಿ ಹೇಳತ್ತಾಳ ಅವಂಗ ಓಡಾಗ ಮದುವೆ ಮಾಡ್ಕೋ, ನಮ್ಮ ಅವ್ವನ್ ಬಿಟ್ಟು ನಾ ಬ್ಯಾರೆ ಇರ್ತೇನೆ ಅಂತ ಹೇಳು ಅಂದ್ರೆ ಕೊಟ್ಟು ಮದುವೆ ಮಾಡ್ತಾರ ಅಂತ ಹೇಳಕತ್ತಾಳ ಈಕೆ ಅವಂಗ.
ನಿನ್ಗೆ ಯಾಕೆ ಬೇಕದೆಲ್ಲ? ನಿಂದ ಎಷ್ಟ ಈ ಮನಿಯೊಳಗೆ ಅಷ್ಟು ಕೆಲಸ ಮಾಡ್ಕೊಂಡು ಸುಮ್ಮನೆ ಇರಕ್ ಬರ್ತೈತೋ ಬರೋದಿಲ್ಲ ನಿನಗೆ? ಆ ದೊಡ್ಡ ದೊಡ್ಡ ಮಾತಾಡ್ತೀಯನ? ದೊಡ್ಡ ದೊಡ್ಡ ಎದಕ್ ಬೇಕು ನಿನಗೆ ಇದು ಉಸಾಬರಿ ಅಂತ ಕೇಳಾತೀನಿ.
ಅಲ್ರಿ, ನಾನು ಹೇಳಿದ್ದ ಅರ್ಥ ಅದಲ್ಲ, ಅದು ನಾನು ನಾನು ಏನು ಹೇಳಿದೆ
ಏನ್ ಹೇಳ್ತಿ ಇನ್ನು? ಆ ಅಲ್ಲ, ಮಗು ಬೇಜಾರ, ನಮ್ಮ ಮಗುನ್ ಬಿಟ್ಟು ಅವ್ನು ಹೋಗ್ಬೇಕನ? ಇದು ಸರಿ ಅನ್ನಿ ಮಾತಾಡ್ತಿರೋದಂಗಾರ ಹೇಳ.
ಅಷ್ಟ ಅಲ್ಲಪ್ಪ, ನಿನಗೆ ಈ ಮನ್ಯಾಗ ಎಷ್ಟು ಅಧಿಕಾರ ಐತ, ನನಗೂ ಅಷ್ಟ ಅಧಿಕಾರ ಐತಿ. ನಾನು ಈ ಮನಿ ಸೊಸಿ, ನೀನು ಈ ಮನಿ ಸೊಸಿ, ನಿಂದೇನ್ ನಡಿತೈತಿ ಆಟಿಲೆ ಅಂತೇಳಿ ಯವ್ವಾ ದೇವ್ರೆ ಬಾಯಿಗೆ ಬಂದಂಗ ಮಾತಾಡಲ್ಲ, ಬಾಯಿಗೆ ಬಂದಂಗ ಮಾತಾಡಿಲ್ಲ. ನಾನೇನು ಒಂದು ಅಕ್ಷರ ಸುಳ್ಳು ಹೇಳತ್ತಿಲ್ಲಪ್ಪ, ಬೇಕಾದ್ರೆ ಕೇಳ್ಕೊ, ನಿನ್ ತಮ್ಮ ಅಲ್ಲೇ ನಿಂತ ನೋಡ ಅಂದಾಳಿಲ್ಲ.
ಹೌದಾ? ಯಾಕ ಹಂಗ್ಯಾಕಂದಿ ನಮ್ಮವ್ಗ? ಅಲ್ಲ, ಈ ಮನಿ ಸೊಸಿ ಅಂದ್ರ ಅವ್ರ ಸೊಸಿಯಾಗಿ ಬಂದಿದ್ರು, ಈಗ ಆ ಮನಿ ಅತ್ತಿ, ನೀ ಯಾಕ ಹಂಗಂದಿ?
ರೀ, ಅವ್ರು ನನಗೆ ಏನಂದ್ರು ಗೊತ್ತನ, ಮನಿ ಬಿಟ್ಟು ಹೋಗ ಅಂತಂದ್ರು, ಅದಕ್ಕೆ ನಾನು ಹಂಗಂದೆ. ನಡ್ಕೊಂಡಿದ್ ರೀತಿ ಬೇರೆ ಇತ್ರಿ.
ಅದಕ್ಕ ಮನಿ ಬಿಟ್ಟು ಹೋಗಂದ್ರ ಇಷ್ಟೆಲ್ಲ ಮಾತಾಡುದನ? ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಆ ಅತ್ತಿಗೆ ಮರ್ಯಾದೆ ಕೊಡ್ಬೇಕಂತ ಗೊತ್ತಾಗಲ್ಲ ನಿನ್ಗ? ಮನಿ ಬಿಟ್ಟು ಹೋಗಂದ್ರೆ ಏನಾಯ್ತು? ಮತ್ತೆ ಅವ್ರಿಗೆ ನಾವು ಮದ್ವೆ ಮಾಡ್ಕೊಂಬಂದು ಸಿಟ್ಟೈತಿ, ಸ್ವಲ್ಪ ಏನಾರ ಒಂದು ಮಾತು ಅಂದಾರ ಅನ್ಕೋ, ಅದಕ್ಕೆ ನೀನು ಹಿಂಗೆಲ್ಲ ಮಾತಾಡೋದನ? ನೋಡೋ, ನೀ ಮಾತಾಡಿದ್ ಸರಿ ಇಲ್ಲ, ನೀನು ಹೇಳಾಕತ್ತೇನು ಕೇಳಿ ನಿನಗ. ಹಿಂಗ್ಯಾಕೆ ಮಾತಾಡಿದೀನಿ ನಮ್ಮ ಅವ್ಗ? ಆಕಿ ಮನ್ಸಿಗೆ ನೋವಾಗುದಿಲ್ಲ? ಆ
ಅಣ್ಣ ಅದ್ ಹಂಗಲ್ಲ, ಅತ್ತಿಗೆ ಮನ್ಕಿಂತ.
ನೀನು ಸುಮ್ಮನಿರು. ಒಂದ್ ವೇಳೆ ಅವು ಬೇದಾಳ ಅಂತೇಳಿ ಇಟ್ಕೋ, ಅದಕ್ಕೆ ಹಿಂಗೆ ಮಾತಾಡಬಾರ್ದು. ಇನ್ನೊಮ್ಮೆ ಹಿಂಗೆ ಯಾವತ್ತು ಮಾತಾಡಲ್ಲ ಅಂತೇಳಿ ಅನ್ನ. ಆಕಿ ಮನ್ಸಿಗೆ ಎಷ್ಟು ನೋವಾಗೈತೆ ನೋಡ್ತ, ಮತ್ತೆ ತಪ್ಪಾತ್ ನಾ ಇನ್ನೊಮ್ಮೆ ಹಿಂಗೆ ಮಾತಾಡಲ್ಲ ಅಂತ ಅನ್ನ.
ಅಲ್ರಿ, ನಾ ಯಾಕ್ರಿ, ನಾ ಏನ್ ಅಂತದ್ ಮಾಡಿಲ್ರಿ, ತಪ್ಪಾತು ಅಂತ ಕಾಲ್ ಬಿದ್ದು ಬೇಡ್ಕೊಳ್ಳೋ ಅಂತದ್ದು. ನಾನು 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 ಏನು ತಪ್ಪು ಮಾಡಿಲ್ಲ, ನೀವು ಸುಮ್ಮನೆ ಎಲ್ಲ ನಮ್ಮ ನಂದ ತಪ್ಪನ್ನೋಂಗ್ ನೀವು ನೋಡಾಕತ್ತೀರಿ. ನಾನು ಏನು ಮಾಡಿಲ್ರಿ, ಯಾಕೆ ಹಂಗೆ ಮಾಡತ್ತೀರಿ? ಬಿಡಪ್ಪ ಹೋಲಿ, ಯಾಕೆ ಯಾಕೆ ತಪ್ಪಾತಂತ ಬೇಡ್ಕೋತಾಳೆ ಹೇಳು. ಅಯ್ಯೋ ದೇವ್ರೆ, ತಪ್ಪಾತಂತ ಬೇಡ್ಕೊಂಡ್ರೆ ಮುಗಿದೋತ್ ಕತಿ.
ಎಲ್ಲ ನನ್ನ ಹಣೆ ಬಾರಿ, ಯಾರೇನ್ ಮಾಡಕ್ಕಾಕತ್ ಬಿಡು, ಹೋಗ್ಲಿ. ತಪ್ಪಾತಂತ ಬೇಡ್ಕೊಳ್ಳೋದು ಬೇಡ, ಆಕೆ ಏನ್ ಹೇಳೋದು ಬೇಡ.
ನೋಡಲ್ಲಿ ಆಕಿಗೆ ಬೇಜಾರಾಗೈತಿ. ಏನ ನೀನು ನಿನ್ ನಿನ್ ಗೊತ್ತಾಗಲ್ಲ ನಿನ್ನ ತಪ್ಪಾತನ.
ನಾನು ಏನು ಕೇಳಲ್ಲ, ತಪ್ಪಾತಂತ ನಾ ಕೇಳಲ್ಲ.
ಅಲ್ಲೋಳ್ಕಿನ ಹೇಳಕತ್ರ. ಏಯ್ ಮುಚ್ಚಬಾಯ್, ತಪ್ಪಾತಂತ ಕೇಳ್ಬೇಕಂತ. ತಪ್ಪಾತಂತ ಕೇಳಕ್ ಇಲ್ಲಿ ಏನಾಗೈತಂತ ನೋಡಿ ನೀನು. ಬರೀ ಈಗ ಬೇಕು ಹೇಳಿದ್ದನ್ನ ಕೇಳ್ಕೊಂಡು ನಿಂತು ಬಿಟ್ಟಿಯಲ್ಲ, ಸುಮ್ನಿರ, ಏನಾಗೋದಿಲ್ಲ. ತಪ್ಪಾತಂತ ಕೇಳಕ್ ಏನೈತಿ? ಹೊರಗಿನಕೇನಲ್ಲ ಆಕೇನು ಈ ಮನಿ ಸೊಸಿನೇ ಅನ್ಬಾರ್ದು ಏನ್ ಅಂದಿಲ್ಲ. ಹೌದು, ಮತ್ತೆ ಈ ಮನಿ ಸೊಸಿಯಾಗಿ ಅಲ್ಲನು ಬಂದಿದ್ದು, ಬೇರೆ ಏನಾರ? ಸುಮ್ನಿರ, ನಿನಗದೆಲ್ಲ ಗೊತ್ತಾಗಲ್ಲ. ತಪ್ಪಾತ ಹೆಂಡತಿ ಕುಟ್ಟ ಹಂಗೆಲ್ಲ ನಡ್ಕೋಬಾರ್ದಪ್ಪ, ಅರ್ಥ ಮಾಡ್ಕೋ. ಏನ ಸುಮ್ನಿರೀಗ, ಅದು ಅದೆಲ್ಲ ದೊಡ್ಡ ವಿಚಾರ ಮಾಡಕ್ ಹೋಗ್ಬೇಡ, ಕೈ ಬಿಡ. ಏಯ್ ಹೇಳ ಆತ್ಕೊಂತ ಕುಂತ ಕಾಸ್ಲೆ ಹೊರಗಿಂದ ಗಂಡ್ಮಕ್ಳು ಬರ್ತಾರ ಅನ್ನೋದಿಲ್ಲ, ಬಿಡ್ತಾರ ಅನ್ನೋದಿಲ್ಲ, ಬರತ್ಲೆ ಹೇಳ್ಕೊಂತ ಕುಂತ್ ಬಿಟ್ಟಾಳ ಇಲ್ಲಿ. ಮಕ್ಕ ಇದು ಎದ್ದಡಿ.
ಹೌದ್ ತಗೋರಿ, ನೀವ ಹಿಂಗ್ ಮಾಡ್ತೀರಿ, ಮತ್ತ ಅವ್ರು ಮಾಡೋದ್ರಾಗ ಏನ್ ತಪ್ಪೈತಿ? ಎಲ್ಲ ನನ್ನ ಹಣೆ ಬಾರ. ಗಂಡ ಬರಬ್ಬರಿ ಇದ್ರೆ ಎಲ್ಲ ಬರಬ್ಬರಿ ಇರ್ತಿತ್ತು, ಗಂಡನ ಬರಬ್ಬರಿ ಇಲ್ಲಲ್ಲ, ಯಾರಿಗೇನ್ ಹೇಳ್ಬೇಕು? ಇವತ್ ಸೊಸಿ ಅಂತಾಳ, ನಾ ಸೊಸಿ ಮನ್ಯಾನವ್ರು ಬಂದಂತಾರ. ಅನಸ್ಗಳನ್ನ ಎಲ್ಲಾರ್ ಕಡೆನೂ ಅನಸ್ಗಳನ್ನ ಏನ್ ಮಾಡಕ್ಕಾಕತ್ತಿ? ಒಂದೇದ್ ಮಾಡ್ಕೊಂಡ್ ಬಂದಾನಲ್ಲ. ನಾ ತಂದಕ್ಕೆ ಆದ್ರ ನನಗೆ ಹಿಂಗ್ ಮಾತಾಡ್ತಿದ್ಲನ? ಹಾ, ನನಗೆ ಹಿಂಗ್ ಮಾತಾಡ್ತಿದ್ಲಕ್ಕೆ?
ನೀ ತಂದಕ್ಕೆ ಆದ್ರೆ ನೀನು ಅಕ್ಕಿಗೆ ಏನು ಅಂತಿದ್ದಿಲ್ಲ, ಅವಾಗ ಆಕಿನೂ ನಿನಗೆ ಏನು ಅಂತಿದ್ದಿಲ್ಲ. ಏನ ಸುಮ್ಮನಾಗಿ ಸಣ್ಣ ವಿಚಾರನ ದೊಡ್ಡದು ಮಾಡಬೇಡ.
ಯಾವ ಫೋನ್ ಹಚ್ಚಿದ್ವ ಏನಾತಾಗ? ಹಲೋ,
ಹ್ಮ್ ಗಂಗವ್ವ, ಮನೆಗೆ ನಿನ್ನ ಗಂಡನ್ ಕರ್ಕೊಂಬಾ.
ಹಾ ಅಪ್ಪ, ಕರ್ಕೊಂಬರ್ಬೇಕಾ? ಹ್ಞೂ ಅಪ್ಪ, ಹಾ ಕರ್ಕೊಂಬರ್ತೇನಪ್ಪ, ಕರ್ಕೊಂಬರ್ತೇನೆ. ಇಲ್ಲ ಅಪ್ಪ, ನಿನ್ ಸೊಸಿಗೆ ಹೇಳಚ್ಚಿ ಇಲ್ಲಪ್ಪ, ಮತ್ ನೀ ಕರ್ಸೋದು ಯಾಕೆ ಬೇಡ ಅನ್ನೋದು, ಅಲ್ಲಿಂದ ಬರೋದು ನಾವು ಮೊನ್ನೆನ ನಾವು ಬೇಕೆ ಅನ್ಭವಿಸ್ಕೊಂಡ್ ಬಂದೆ ಅವಮಾನ, ಮತ್ ಈಕಿಗೂ ಈ ನನ್ನ ಗಂಡ ಕರ್ಕೊಂಬಂದು ಅವಮಾನ ಮಾಡ್ಕೊಂಡು ಹೋಗೋದಾದಿತ್ತು ನನ್ನ ಬಾಳೆ.
ಗಂಗವ್ವ, ಅದಕ್ಕೆ ಪ್ರಸಂಗತನ ಬಿಡು, ಹೇಳ್ದಷ್ಟು ಮಾಡೋದು ಕಲಿ. ಏನ ಕರ್ಕೊಂಡು ಬಾ ಅಂದೇನಿ, ಬರ್ತೀಯೋ ಬಿಡ್ತೀಯೋ ನೋಡು. ಹೇಳ್ದಷ್ಟು ಮಾಡೋದು ಗೊತ್ತಿಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಂತ ಕಲ್ತ್ಬಿಟ್ಟು ಹಿಂಗೆ ಮಾತಾಡಿ ಮಾತಾಡಿ ಎಲ್ಲ ಕಡೆ ವಾಳೆ ಆಗೋದು, ಎಲ್ಲಾರ್ಗಿ ನಿಷ್ಠುರ ಆಗೋದು ನೀನು. ಏನ ಇಂಥವು ಬಿಡು, ಇಂಥವು ಕರ್ದೇನಿ ಇಲ್ಲಿಗ ಬರೋದ್ ಕಲಿ.
ಆತಪ್ಪ ಬರ್ತೇನೆ. ಹ್ಮ್
ಏನಂತವಾ ಏನಂತ ಫೋನ್ ಹಚ್ಚಿದ್ರಲ್ಲ?
ಅಯ್ಯಯ್ಯ ಮಕ್ಕ ಅಳ್ಳಿ ಬಿಡ್ತು, ಅಳ್ಳಿಸ್ಬೇಡ. ಅವ್ರೇನ್ ಮದ್ವೆ ಮಾಡ್ತೇವೆ ಬರ್ರಿ ಅಂದಿಲ್ಲ, ಕರ್ಕೊಂಬಾ ನಿನ್ ಗಂಡನ ಅಂದಾರ ಅಷ್ಟೇ. ಏನ್ ಮಾತಾಡಕೋ ಏನೋ ಯಾರಿಗ್ ಗೊತ್ತು. ಹ್ಮ್ ಸುಮ್ನಿರ್ರಿ ಈಗ, ಸುಮ್ನಿರಿ ಈಗ ನೀನು. ರೀ ಹೋರಿ ಪಟ್ ಅಂತೇಳಿ ಏನಾರು ಕೆಲ್ಸ ಇದ್ರೆ ಮುಗಿಸ್ಕೊಂಡ್ ಪಟ್ ಅಂತ ಬರ್ರಿ. ಹೋಗಿ ಬರ ನೋಟ, ಅಪ್ಪ ಯಾಕ ಕರ್ಯಾಕತ್ತತಿ.
ಏನಂತ ನೀ ಮಾಡಿ ಬಂದಿರೋ ಹೊಲಸ್ ಕೆಲ್ಸಕ್ಕೆ ನಾನು ತಲೆ ಕೊಡಕ್ ಆಗಂಗಿಲ್ಲ. ಏನಾರ ಅದು ಇದು ಲಾಳಿ ಲೊಟ್ಟಿ ಅಂತ ತೆಗೆದ್ರೆ ನಾ ಮಾತಾಡೋದಿಲ್ಲ ನೋಡಿ, ಮತ್ತೆ ಈಗ ಹೇಳಕತ್ತೀನಿ. ಏನ ಚಂದಾಗಿ ಎದಕ್ಕೆ ಕರ್ದಾರ ಅಷ್ಟೇ ಮಾತಾಡಿ ಕಳ್ಸಂಗಿದ್ರೆ ಹೋಗ್ತೇನೆ, ಇಲ್ಲಕ ಬರೋದಿಲ್ಲ ಮತ್ತೆ ನಾನು.
ಅಯ್ಯೋ ಇಲ್ಲ ಆಡ್ರಿ, ಅಂಥದ್ದೆಲ್ಲ ಏನಿಲ್ಲ. ಪಾಪ ಯಾಕ ಬಾ ಅಂತ ಹೇಳಾನ, ಏನ ಯಾರಿಗ್ ಗೊತ್ತು, ಹೋದ್ರಲ್ಲ ಗೊತ್ತಾಗದ. ಬರ್ರಿ.
ಹ್ಮ್ ನಡಿ.
ಹ್ಮ್ ಈಕಿ ಮಾಡ ಸಗಣಿ ತಿನ್ನೋ ಕೆಲ್ಸಕ್ಕ ನಾ ತಲಿ ಚಚ್ಕೋಬೇಕಿಲ್ಲ.
ಏನ್ ಮಾಡ್ತೀರಿ ಹೇಳ್ರಿ ಅಂತ ಮಗಳು ಹಡ್ದಿರಿ ನೀವು. ಇಲ್ಲೇ ಅಷ್ಟ ಇಂಥವ್ ಮಾಡ್ತಾಳ ನಾಕೆ, ಅಲ್ಲಿನೇ ಇಂಥವ ಮಾಡೋದ್ರಿ. ಏನ್ ಮಾಡ್ಬೇಕು ಹೇಳ್ರಿ? ಈಗ ನಾವು ಸುಮ್ಮನೆ ಎಲ್ಲ ಈಗ ನಿಮ್ದಂತ್ರು ಬಿಡ್ರಿ, ಅಲ್ಲಿದಿಲ್ಲಿ ಇಲ್ಲಿದ ಅಲ್ಲಿ ಕಳ್ಸಿರಿ, ಆತು ಹೋತು, ನಾವು ಅನ್ಭವಿಸ್ಬೇಕಲ್ಲ. ಅದನ್ನ ಹೇಳ್ರಿ.
ಭಾಳ ಆತ್ರಿ ನಿಮ್ದು. ಅಪ್ಪ ಕರ್ದಿದ್ ವಿಚಾರ ಹೇಳಿ ಈಗ. ಏನ್ ನಿನ್ನ ಹಿಂಗೆ ಹಿಂಗೆ ಮಾಡಿಲ್ಲ ಅಂತ ಹೇಳಕ ಕರ್ಸಿದ್ರನ ಹೆಂಗೆ ಇವ್ರನ್ನ? ಹ್ಮ್
ಹೇಳಕಲ್ವಾ ಕರ್ಸಿದ್ದು ಏನ? ಸುಮ್ಮನೆ ಈಗ ನೀ ಮಾಡಿದ್ದಿದ್ದಕ್ಕ ಆ ಹುಡುಗ್ರ ಒಂದ್ ಬ್ಯಾರ್ ಮಾಡೋದ್ ಬೇಡ ಅಂತೇಳಿ ಮನಸ್ಸು. ಅದಕ್ಕ ಆಗಿದ್ದ ಅಲ್ಲ ತಗ ಮದ್ವಿ ಮಾಡಿ ಮುಗ್ಸಣ, ಹೆಂಗಿದ್ರು ಮದ್ವಿ ಮಾಡ್ಬೇಕಂತೇಳಿ ತೀರ್ಮಾನ ಮಾಡ್ಕೊಂಡಿತ್ತು, ಮಾಡಿ ಮುಗಿಸ್ಬಿಡೋಣ ತಗ ಅಂತೇಳಿ ಅಷ್ಟೇ, ಮತ್ತೇನಿಲ್ಲ.
ಹೌದಪ್ಪ, ನೀವು ಬೇಡ ಅಂದಿದ್ದಕ್ಕೆ ನಾನು ನನ್ನ ಮಗ್ ಹೋಗಿ ಹೇಳಿದ್ದೆ, ಮತ್ತೆ ಏನು ಮಾಡೋದಪ್ಪ ಬೇಡ ಅನ್ನಕತ್ತಾರ ನೋಡು ಅಂತೇಳಿ.
ಬೇಡ ಅನ್ನಕತ್ತಾರ ಅಂತ ಹೇಳ್ತೀವ. ಸುಮ್ಮನೆ ಯಾಕೀಗ ಮದ್ವಿ ಒಂದು ನಿಂತು ಬೇರೆ ಕಡೆ ಮದ್ವಿ ಮಾಡೋದೇನ್ ಬಾಳತ್ತಲ್ಲ ನಮ್ಗೇನ. ಆದ್ರೆ ತವ್ರ ಮನಿ ಸಂಬಂಧ ನಿನಗೂ ಉಳಿಯಲ್ಲ. ಸುಮ್ಮನೆ ಒಂದು ಬೇಡ ನೆಂಟಸ್ತಿಕೆ ಅನ್ನೋದು ಮುಂದುವರಿಲಿ ಅನ್ನೋ ಕಾರಣಕ್ಕ ನನ್ ಸೊಸಿ ನನ್ನ ಮಗ್ಗೇನ್ ಮನಸ್ಸು ಇದ್ದಿಲ್ಲ, ಮತ್ತೆ ಇದ್ದಿದ್ದ ಹೇಳ್ತಾನೆ. ಒತ್ತಾಯ ಮಾಡಿ ಬೇಡವಾ ಹಂಗ್ ಮಾಡಕ್ ಹೋಗ್ಬೇಡ್ರಿ, ನನ್ನ ಮಾತಿಗಾರ ಮರ್ಯಾದೆ ಕೊಡ್ರಿ ಅಂತ ಹೇಳಿದ್ದಕ್ಕ ನನ್ನ ಸೊಸಿ ಆಕಿ ಕಸ್ತೂರಿಗಂತೂ ಮನ್ಸ ಇದ್ದಿದ್ದಿಲ್ಲ. ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಒಪ್ಕೊಂಡಾಳಕ್ಕೆ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ
ನೀನು ಇನ್ನು ಮ್ಯಾಗು ಯಾವ ಎಡವಟ್ಟು ಮಾಡ್ಕೊಳಕ್ ಹೋಗ್ಬೇಡ. ಮದುವೆಯಾಗಿ ನನ್ನ ಮೊಮ್ಮಗಳು ನಿನ್ ಮನಿಗೆ ಬಂದ ಮೇಲೂ ಹೇಳಕತ್ತೀನಿ, ಯಾವ್ದು ಎಡವಟ್ಟು ಮಾಡಬೇಡ, ಚಂದಾಗಿ ಇರೋದ್ ಕಲಿ.
ಹಾಂ ಹಾಂ ಆಯ್ತು ತಗೋ, ಇರ್ತೇನಂತ ಹೇಳೇನಿ ಇಲ್ಲಿ, ಮತ್ತೇನು ಅದನ್ನ ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಹೇಳುದನ.
ಅಲ್ಲಿ ಮನ್ಯಾಗು ಸೊಸಿ ಜೊತೆ ಹುಯ್ಯಿ ಅಂತ ಜಗಳಿಕಿ ನಿಮ್ಮ ಮಗಳದು. ಸ್ವಲ್ಪ ಬುದ್ಧಿ ಹೇಳ್ರಿ, ಎಷ್ಟಾದರೂ ಸಣ್ಣ ಕಿಕ್ಕಿ. ಹಾ ಇವತ್ತು ಆಕಿ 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 ವಯಸ್ಸು ಆಕಿ ಇದು ದಾಟ್ಕೊಂಡ ನಿಮ್ಮ ಮಗಳು ಬಂದಿರೋದು, ಏನು ಆಕಿ ಕುಟ್ ಹುಯ್ಯಿ ಅಂತಾಳ ಒಂದಳತಿ. ಸ್ವಲ್ಪರ ಸಮಾಧಾನ ಅನ್ನೋದು ನಾ ದೊಡ್ಡಕಿ ಸಂಬರ್ಸ್ಕೋಬೇಕು, ಆಕಿ ಕುಟ್ ಹುಯ್ಯಿ ಅಂತ ನಿಂದಿರ್ಬಾರ್ದು ಅನ್ನೋದು ಇಲ್ಲೇ ಇಲ್ಲ ತಲ್ಯಾಗ. ಹಂಗ ಒದ್ರಿದ್ದ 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 ಒದ್ರಿದ್ದ. ಸ್ವಲ್ಪ ಹೇಳ್ರಿ, ತಿಳುವಳಿಕೆ ತಿಳ್ಕೊಲಿ.
ಹ್ಞೂ ಹೇಳಕತ್ತೀರಲ್ಲ ಈಗ ಸಾಕು, ಮತ್ತೆ ಅವ್ರು ಬೇರೆ ಹೇಳ್ಬೇಕನ? ಅಲ್ಲ ಆಕಿ ಮಾಡೋದು ಇವ್ರಿಗೇನು ಗೊತ್ತೈತಿ, ಪಾಪ ಹೇಳ್ತಾರ. ನಿನ್ನ ಬಾಯಿಗೆ ಬಂದಂಗೆ ಮಾತಾಡ್ತಾಳಪ್ಪ ನನ್ನ ಜೊತೆಗೆ. ನಾನು ಈ ಮನೆ ಸೊಸಿ, ನೀವು ಈ ಮನೆ ಸೊಸಿ, ಹಂಗ ಹಿಂಗ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳ. ನನಗೆ ಗೊತ್ತನ? ನಿಮ್ಗೇನು ಗೊತ್ತು? ದೂರದಿಂದ ನೋಡತ್ಲೆ ಭಾಳ ಚಲೋ ಹುಡುಗಿ ಅಂತ ನೀವು ತಿಳ್ಕೊತೀರಿ. ಆಕಿದ ಬಂಡವಾಳ ನನಗೆ ಗೊತ್ತು. ನನ್ನ ಮಗ್ಗ ಬೇರೆ ಆಗು ಅದಾಗು ಇದಾಗು ಬೇರೆ ಮನೆ ಮಾಡ್ಕೊಂಡಿರು ಅಂದ್ರೆ ಚಲೋ, ನಿಮ್ಮ ಅವ್ವ ಬರಬರಿ ಇಲ್ಲ, ನಿಮ್ಮ ಅವಂದೇ ತಪ್ಪು ಅಂತೆಲ್ಲ ಹೇಳ್ಕೊಡಕತ್ತಾಳ. ಹಿಂಗ ಮಗಗ ತಾಯಿಗೆ ಹಚ್ಕೊಡಕಿಕ್ಕಿ.
ನಿಜ ಹೇಳ್ಬೇಕಂದ್ರ ನಮ್ಮನೆಗೂ ಅದೇ ಮಾತುಕತೆ ಆಗಿತ್ತು, ಆ ಹುಡುಗನ್ ನಂಗರ ಬ್ಯಾರೆ ಇಟ್ರ ಆತನ ಮದ್ವಿ ಮಾಡಿ ಅಂತ. ಮತ್ ನಾನ ಬೇಡ ಅದನ್ನೇ ಯಾಕೆ ಹೇಳ್ತೀರಿ, ಈಗ ನೋಡನ್ ಮುಂದೆ ಈ ತರ ಏನಾರ ಎಡವಟ್ಟಾದ್ರೆ ಹೇಳಿದ್ರಾತು, ಈಗ ಸದ್ಯಕ್ಕ ಅದೆಲ್ಲ ಏನು ಬೇಡ ಅಂತಂದೆ.
ಓಹೋ ಹಾ, ಅದಾಗಿತ್ತನ ಮಾತುಕತೆ. ಯಾಕಪ್ಪ ಅಂಥದ್ದೇನಾಗಿತ್ತೀಗ? ತಾಯಿ ಮಗನ್ ದೂರ ಮಾಡೋದು ಸರಿ ಏನಿದೆ ಹಂಗಾರ? ಆ ಸರಿ ಅನ್ಪ ಹೇಳಿದ, ತಾಯಿ ಮಗನ್ ದೂರ ಮಾಡ್ದಂಗ ಆಗಲ್ಲ.
ಆತ ಆತ ತಾಯಿ ಮಗನ್ ದೂರ ಮಾಡ್ದಂಗ ಆಗಂಗಿಲ್ಲ ಅಂತಂದ್ರ ಕೆಲವೊಂದ್ ವಿಚಾರಗಳು ಹಂಗ ಮಾಡಿರ್ತೀನಿ ನೀನು. ಅದಕ್ಕೆ ಆತ ಈಗ ಆಗಿದ್ದ ಆತ, ನಾನು ಅದೇ ಹೇಳಿದೆ ಬ್ಯಾಡ ಬಿಡ ಹೋಗ್ಲ ತಗಂದಿದ್ದಕ್ಕೆ ಆಕಿನೂ ಸುಮ್ಮನೆ ಆಗ್ಯಾಳ, ಅದನ್ನೇ ಬೆಳೆಸ್ಕೊಂಡು ಹೋಗ್ಬೇಡ. ಲೆಕ್ಕದಂತ ನೋಡಿದ್ರ ಮದ್ವಿಗೆ ಒಪ್ಕೊಂಡಿದ್ದಿಲ್ಲ ಅವ್ರು, ನಾ ಭಾಳ ಹೇಳೇನಂತ ಹೂ ಅಂದಾರ ಅಷ್ಟೇ.
ಅಲ್ಬೇ ಸುಮ್ಮನೆ ನಿಂತಿ ಅಲ್ಬೇ? ಬಾಯಿ ಮುಚ್ಕೊಂಡು ಇರೋದ್ ಕಲಿ, ಮಾಡ ತಪ್ಪು ಮಾಡಿ ಇನ್ನೊಬ್ರ ಮ್ಯಾಗ ಹಾರಾಡಕ್ ಬರ್ಬೇಡ ಇಲ್ಲಿ. ಏನ ಒಪ್ಕೊಂಡತಿಲ್ಲಿಗ ನಿನ್ನ ಮಕ ನೋಡಲ್ಲ ಒಪ್ಕೊಂಡಿರೋದು, ಆ ಹುಡುಗನ ಮಕ ನೋಡಿ. ಆ ಹುಡುಗ ಬಂದು ಕೇಳ್ಕೊಂತಲ್ಲ ಅನ್ನೋ ಒಂದೇ ಕಾರಣಕ್ಕಷ್ಟೇ. ಆ ಹುಡುಗ ಇಷ್ಟ ಐತಿ, ಸುಮ್ಮನೆ ಬೇಡ, ಎರಡು ಇಷ್ಟಪಟ್ಟಿರೋ ಮನಸ್ಸುಗಳನ್ನ ಬ್ಯಾರ್ ಮಾಡೋದನ್ನ ಒಂದೇ ಒಂದು ಉದ್ದೇಶಕ್ಕೆ ಏನ ಮದುವೆ ಮಾಡಕ್ ಒಪ್ಕೊಂಡಿದ್ದಷ್ಟೇ. ಇನ್ನು ಅದು ಬಿಟ್ರೆ ಮತ್ತು ಆ ಹುಡುಗ ಏನಾರ ಸುಮ್ಮನೆ ಬಂದು ಕೇಳಂಗ ಸುಮ್ಮನೆ ಇದ್ದಿದ್ದ ಅಂದ್ರೆ ಮತ್ತು ನಾವು ತಲೆನೇ ಕೆಡ್ಸ್ಕೊಂತಿದ್ದಿಲ್ಲ. ಬಾಯಿ ಮುಚ್ಕೊಂಡಿರೋದ್ ಕಲಿ. ಯಪ್ಪ ನೋಡ್ಪ ಅವು ಹೆಂಗ್ ಮಾತಾಡ್ತಾಳ.
ಈಗ ಆತ್ ಬಾ ಬಿಡಿ, ಈಗ ಅದನ್ನ ನೋಡು ಮಾಡು ಇವೆಲ್ಲ ಕೈ ಬಿಡು. ಈಗ ಮದ್ವಿದು ಹೋಗಿ ಮುಂದುವರ್ಸೋಗ್ರಿ.
ಅಲ್ಲ, ಮತ್ತೆ ಫ್ರಿಜ್ ತಂದಿದ್ದು ನಮ್ಮ ಮನೆಗೆ ಕೊಡ್ಲೇ ಇಲ್ಲಪ್ಪ, ನೀವೇ ಇಟ್ಕೊಂಡ್ರಿ.
ಆಯ್ತು ಆಯ್ತು, ಕೊಡೋದೇನೈತ್ ಕೊಡ್ತತ್ ತಗೋ. ಮತ್ ಕೇಳ್ತಾ ಇದೆಯಲ್ಲ ಅದ್ನೇ, ಕೊಡ್ತತ್ ತಗೋ, ಕೊಡ್ತತಿ.
ಮತ್ತ ಸೀರೆ ಹಾಕಿಸ್ಲಿಲ್ಲ, ಜವಳಿ ಹಾಕಿಸ್ಲಿಲ್ಲ.
ಹ್ಮ್, ಹಾಕಿಸ್ತಾರ ತಗೋ. ಹ್ಮ್ ಇವತ್ತೊಂದಿನ ಬಿಡು, ಹೋಗು, ನಾಳೆಗಿಳಿ ಹೋಗಿ ಹಾಕ್ಸುವಂತ್ರಿ. ಏನ್ ಟೈಮ್ ಐತಲ್ಲ ಇನ್ನೂ ಲಗ್ನ ಮಾಡಕ್ ಬೇಕಾದಷ್ಟು.
ಹ್ಞೂ ಸರಿ ಆತಪ್ಪ, ಹಂಗಾಲಿ ನಾವಿನ್ ಬರ್ತೇವಪ್ಪ. ಯಾಕಂದ್ರೆ ಏನು ನಿನ್ನ ಸೊಸಿನ ಒಳಗೆ ಕರಿವಳ್ಳ, ಮತ್ತೆ ನೀ ಅವನು ಹಂಗ ಒಳಗೆ ಹೋದ್ಲು.
ಹಾ ಹಾ ಸುಮ್ನಿರು.
ಕಾಕಾರ ಬರ್ರಿ, ಕೈಕಾಲ್ ಮುಖ ತಕೋ ಬರ್ರಿ, ಹೊತ್ತಾಗಿತ್ತು, ಊಟ ಮಾಡಿಬಿಡುವಂತ್ರಿ. ನೋಡ್ ನೋಡ್, ನನ್ನೊಂದು ಮಾತರ ಕರ್ಲ ನೋಡು.
ಕರ್ಯಾಕನ್ನಕ್ ಏನವ, ಗಂಡನ್ ಕರೆದ್ರೆ ಹೆಂಡತಿ ಕರ್ದಂಗ ಬಾ.
ಬರ್ರಿ ಮಾವಾರ, ಊಟ ಮಾಡೋಣ, ಹೊಟ್ಟೆಗೈತಿ.